ಒಬ್ಬ ಯುವಕ ಮನಸ್ಸು ಮಾಡಿದ್ರೆ ವಿಧಾನಸೌಧವನ್ನು ಗುಡುಗಿಸಬಹುದು. ಯುವಕರಿಗೆ ಯಾರು ಬೆಂಬಲಿಸ್ತಾ ಇಲ್ಲ. ಊರಿನಲ್ಲಿರುವಂತ ಹಿರಿಯರು ಯಾರು ಕೂಡ ಯುವಕರಿಗೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಯಾರು ಬೆಂಬಲವನ್ನು ಮಾಡುವಂತಿಲ್ಲ. ಯಾಕೆ ಮಾಡತ್ತಿಲ್ಲ ಅಂತಂದ್ರ, ಅವರೇ ಗ್ರಾಮ ಪಂಚಾಯತಿ ಎಲೆಕ್ಷನ್ ದಲ್ಲಿ ನಿಂತು ಯಾರಿಗಾದ್ರೂ ನಿಲ್ಸಿ ಮತ್ತೆ ಗ್ರಾಮ ಪಂಚಾಯತಿ ಹಣವನ್ನು ಅವರೇ ಗ್ರಾಮ ಪಂಚಾಯತಿ ಹಣವನ್ನು ಎಲ್ಲಾ ಕೂಡ ಅವರೇ ನುಂಗ್ಲಾತ್ತಾರ. ಯಾಕೆ ಹಣವನ್ನು ನುಂಗ್ಲಾಕತ್ತಾರಪ್ಪ ಅಂತಂದ್ರ, ಒಬ್ಬ ಯುವಕಾಗ ಅವಕಾಶ ಕೊಡತ್ತಿಲ್ಲ ಅಂದ್ರೆ ತಿಳ್ಕೊಂಬಿಡ್ರಿ, ನಮ್ ದೇಶದ ಹಂತ ಯಾವ ಮಟ್ಟಿಗೆ ತೆಳಗೆ ಐತೆ ಅಂದ್ರ, ಯುವಕರನ್ನ ತುಳಿತಾ ಇರುವಂತ ನಮ್ಮ ಹಿರಿಯರಿಗೆ ಏನ್ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನಾ ನೋಡಿದ ಪ್ರಕಾರ ಗ್ರಾಮ ಪಂಚಾಯತ್ ಸದಸ್ಯರು ಯಾವ ರೀತಿ ಅದಾರ ಅಂದ್ರ, ತಮಗ್ ನಡಿಲಕ್ಕೆ ಬರುವುದಿಲ್ಲ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ಅದಾರ. ಅವ್ರಿಗೆ ಹೋಗಿ ಎಷ್ಟು ಬರ್ತದೆ ಗ್ರಾಮ ಪಂಚಾಯತಿ ಅನುದಾನ ಕೇಳಿದ್ರ ಅವ್ರಿಗೆ ಗೊತ್ತಿಲ್ಲ. ಒಂದು ಕೋಟಿ ಮುಂದೆ ಎಷ್ಟು ಸೊನ್ನೆ ಅದಾವ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ. ಅವ್ರ ಮನಸ್ಸಿಂದ ಜನರ ಸೇವೆ ಮಾಡ್ಬೇಕಾದ್ರ ರಾಜಕೀಯಕ್ಕೆ ಬರ್ರಿ. ಜನರ ಆಸ್ತಿಗಳನ್ನು, ಜನರ ದುಡ್ಡುಗಳನ್ನು, ಬರ್ತಕ್ಕಂತ ಸರ್ಕಾರದ ದುಡ್ಡುಗಳನ್ನು ಪಡ್ಕೋಬೇಕಂತ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ.
ಸರ್ ನಮಸ್ಕಾರ.
ಓಕೆ ಸರ್.
ನೀವು ಎನ್ ಎಸ್ ಐ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಅದೇರಿ, ಕಿರಣ್ ಗೌಡ ಅಂತ ಹೇಳಿ.
ಹೌದು. ಹೌದು.
ಈಗ ಸರ್, ಈಗ ಗ್ರಾಮ ಪಂಚಾಯತಿ ಇಲೆಕ್ಷನ್ ಬಂದಾವ, ಅದ್ರ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನದಾವ ಸರ್?
ಹೌದು. ಏನಿಲ್ಲ ಸರ, ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಅತಿ ಹೆಚ್ಚು ಈ ವರ್ಷ ಬರ್ತಕ್ಕಂತ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯುವಕರಿಗೆ ಅತಿಯಾಗಿ ಬೆಂಬಲಿಸಿ. ಯಾಕಪ್ಪ ಅಂತಂದ್ರ ಯುವಕರ ಯುವಕರಿಂದಲೇ ಎಲ್ಲವನ್ನು ಸಾಧ್ಯವಾಗುತ್ತದೆ ಎಂದು ಪ್ರತಿಯೊಬ್ಬರು ಕೂಡ ಹೇಳುತ್ತಾ ಬಂದಿದ್ದಾರೆ. ಒಬ್ಬ ಯುವಕ ಮನಸ್ಸು ಮಾಡಿದ್ರೆ ವಿಧಾನಸೌಧವನ್ನು ಗುಡುಗಿಸಬಹುದು. ಯುವ ಜನತೆಯಿಂದ ಪಂಚಾಯತಿ, ಗ್ರಾಮ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಯಾವುದೇ ಇದ್ರೂ ಅಭಿವೃದ್ಧಿ ಮಾಡಲು ಎತ್ತಿದ ಕೈ ಯಾರ್ದಾದ್ರೂ ಇದ್ರೆ ಅದು ಯುವಕರಿಂದಲೇ. ಯುವಕರು ಮನಸ್ಸು ಮಾಡಿದ್ರೆ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಬಹಳಷ್ಟು ಅನುಕೂಲ ಆಗ್ತದೆ.
ನೀವು ಯುವಕರ ಬಗ್ಗೆ ಹೇಳಿಕತ್ತೀರಿ ಸರ್.
ಹೌದು.
ಆದ್ರ ಯುವಕರಿಗಿಂತ ಬಹಳಷ್ಟು ಮಂದಿ ಬಹಳ ಇಂಟೆಲಿಜೆಂಟ್ ಅದಾರೆ.
ಹೌದು.
ಅವ್ರಿಗೂ ಒಂದೊಂದ್ಸತಿ ಅವಕಾಶ ಸಿಗೋತಾಗೈತಿ. ಈಗ ಯುವಕರಿಗೆ ಸಿಗ್ಬೇಕಂದ್ರ ಬಹಳ ಕಷ್ಟ.
ಹೌದು.
ಅದ್ರ ಬಗ್ಗೆ ನೀವು ಏನ್ ಹೇಳಕ್ ಬಯಸ್ತೀರಿ?
ನೋಡ್ರಿ ಸರ, ಇಲ್ಲಿ ಏನಾಗೈತೆ ಅಂದ್ರ ಪ್ರತಿ ಗ್ರಾಮನಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನಕ್ಷರಸ್ಥದಿಂದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿದ್ದಾರೆ. ಯಾಕಪ್ಪ ಅಂತಂದ್ರ ಯುವಕರಿಗೆ ಯಾರು ಬೆಂಬಲಿಸ್ತಾ ಇಲ್ಲ. ಊರಿನಲ್ಲಿರುವಂತ ಹಿರಿಯರು ಯಾರು ಕೂಡ ಯುವಕರಿಗೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಯಾರು ಬೆಂಬಲವನ್ನು ಮಾಡುವಂತಿಲ್ಲ. ಯಾಕೆ ಮಾಡತ್ತಿಲ್ಲ ಅಂತಂದ್ರ ಅವರೇ ಗ್ರಾಮ ಪಂಚಾಯತಿ ಎಲೆಕ್ಷನ್ ದಲ್ಲಿ ನಿಂತು ಯಾರಿಗಾದ್ರೂ ನಿಲ್ಸಿ ಮತ್ತೆ ಗ್ರಾಮ ಪಂಚಾಯತಿ ಹಣವನ್ನು ಅವರೇ ಗ್ರಾಮ ಪಂಚಾಯತ್ ಹಣವನ್ನು ಎಲ್ಲಾ ಕೂಡ ಅವರೇ ನುಂಗ್ಲಾತ್ತಾರ. ಯಾಕೆ ಹಣವನ್ನು ನುಂಗ್ಲಾಕತ್ತಾರಪ್ಪ ಅಂತಂದ್ರ, ಒಬ್ಬ ಯುವಕಾಗ ಅವಕಾಶ ಕೊಡತ್ತಿಲ್ಲ ಅಂದ್ರೆ ತಿಳ್ಕೊಂಬಿಡ್ರಿ, ನಮ್ ದೇಶದ ಹಂತ ಯಾವ ಮಟ್ಟಿಗೆ ತೆಳಗೆ ಐತಿ ಅಂದ್ರ, ಸ್ವಾಮಿ ವಿವೇಕಾನಂದರು ಕೂಡ ಅದೇ ಹೇಳ್ಯಾರ. ಯುವಕರ ದಿನಾಚರಣೆ ವ್ಯಾ- ಯುವ ದಿನ ಅಂತ ಹೇಳಿ ಜನವರಿ ಹನ್ನೆರಡನೇ ತಾರೀಕ ಸ್ವಾಮಿ ವಿವೇಕಾನಂದರು ಕೂಡ ಅದೇ ಯು- ಯುವಕರ ಬಗ್ಗೆನೇ ಹೇಳ್ತಾ ಹೋದ್ರು. ನಮ್ಮ ದೇಶ ಹಿಂದ್ ಬಾಳ ಯಾಕೆ ಉಳಿಲಾಕತ್ತೈತೆ ಅಂದ್ರ, ಯುವಕರನ್ನ ತುಳಿತಾ ಇರುವಂತ ನಮ್ಮ ಹಿರಿಯರಿಗೆ ಏನ್ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಈ ಸಲ ಆದ್ರೂ ಯಾರೇ ಇರ್ಲಿ, ಯಾರೇ ಬಿಡ್ಲಿ, ಪಕ್ಷ ಇರ್ಲಿ, ಯಾವುದೇ ಪಕ್ಷ ಇರ್ಲೇ ಹೋಗ್ಲಿ, ಪಕ್ಷ ಗ್ರಾಮ ಪಂಚಾಯತಿಗೆ ಸಂಬಂಧ ಇಲ್ಲ. ಊರಿನಲ್ಲಿರೋ ಯಾರೇ ಇರ್ಲಿ, ಯುವಕರು ಯಾರು ನಿಮ್ ಬೆಂಬಲವನ್ನು ಮಾಡ್ಲಿ, ನೀವೇ ಸ್ವತಃ ಬಂದು ಸ್ವತಃ ಯುವಕರೇ ಕೂಡಿ ಎಲ್ಲಾರು ಕೂಡಿ ನಿಲ್ರಿ. ಎಷ್ಟು ನಿಮ್ ಕೈಲ ಸಾಧ್ಯ ಆಗ್ತೈತಿ ಒಂದ್ಸಲ ಈ ಸಲ ಚುನಾವಣೆ ಮಾಡ್ರಿ, ಏನಾಗ್ತೈತಿ ಒಂದ್ಸಲ ನೋಡೋಣ. ಎಲ್ಲಾರು ಕೂಡ ಯುವಕರು ಈ ಸಲ ಗ್ರಾಮ ಪಂಚಾಯತ್ ಚುನಾವಣೆಯನ್ನು ಮಾಡೋಣ.
ಈಗ ಎಷ್ಟೋ ಮಂದಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತ್ಕೊಂಡು ಹಿಂದ್ ಸರಿತಾ ಇದ್ದಾರೆ. ಅವ್ರೇನ್ ಮುಂದಿನವ್ರ ಜೊತೆ ಫಿಕ್ಸ್ ಫಿಕ್ಸಿಂಗ್ ಮಾಡ್ಲಿತ್ತಾರೋ ಅಥವಾ ಏನು?
ಸರಿ, ಯಾವ ರೀತಿ ಆಗಿಬಿಟ್ಟಿತ್ತಂದ್ರ ಊರಿನಲ್ಲಿ ಹಿರಿಯರ ಗ್ರಾಮ ಪಂಚಾಯತಿ ಆಳ್ಕೋತ್ ಬರತ್ತಾರ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ, ನಾ ನೋಡಿದ ಪ್ರಕಾರ ಗ್ರಾಮ ಪಂಚಾಯತ್ ಸದಸ್ಯರು ಯಾವ ರೀತಿ ಅದಾರ ಅಂದ್ರ, ತಮಗ್ ನಡಿಲಕ್ಕೆ ಬರುವುದಿಲ್ಲ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ಅದಾರ. ಅವ್ರಿಗೆ ಹೋಗಿ ಎಷ್ಟು ಬರ್ತದೆ ಗ್ರಾಮ ಪಂಚಾಯತಿ ಅನುದಾನ ಕೇಳಿದ್ರ ಅವ್ರಿಗೆ ಗೊತ್ತಿಲ್ಲ. ಒಂದು ಕೋಟಿ ಮುಂದೆ ಎಷ್ಟು ಸೊನ್ನೆ ಅದಾವ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ. ಯುವಕರಿಗೆ ಯಾಕೆ ನಿಲ್ಲಿಸತ್ ಹೇಳ್ತೇವೆ ಹೇಳ್ತಾ ಬರ್ತಾ ಇರ್ತೀನಿ ಅಂದ್ರ, ಇನ್ ಮುಂದ ಈಗ ಏನಾಗಿತ್ತು ಹಿಂದಿಂದ ಆಯ್ತು. ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ, ಬರ್ತಕ್ಕಂಥ ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ, ಯಾವುದೇ ಚುನಾವಣೆಗಳಲ್ಲಿ ಯುವಕರಿಗೆ ಎಲ್ಲಾರು ಕೂಡಿ, ಯುವಕರು ಕೂಡಿ ಯುವಕರಿಗೆ ನಿಲ್ಲಿಸಿ ಬೆಂಬಲಿಸೋಣ. ಯಾಕೆ ಕೇಳಿದ್ರೆ ನೀವು ನಮ್ಮ ಕೈಯನ್ ಸ್ವತಂತ್ರವನ್ನು ಕಸಿದುಕೊಳ್ಳೋದು ಯಾರಿನ ಕೈಯಿಂದ ಸಾಧ್ಯ ಇಲ್ಲ, ಸಾಧ್ಯ ಮಾಡಿ ಕೊಡೋದು ಬೇಡ. ಯುವಕರೇ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಯುವಕರಿಂದಲೇ ಎಲ್ಲ ಸರ್ಕಾರಿ ಹುದ್ದೆಗಳಲ್ಲಿ ನಮ್ಮ ಯುವಕರೇ ಇರಬೇಕು ಅಂತೇಳಿ ನನ್ನ ಬಹಳ ಬೆಂಬಲ ಐತೆ.
ಯುವಕರಿಗೆ ನಿಮ್ಮ ಲಾಸ್ಟ್ ಮೆಸೇಜ್ ಏನಿರ್ಬಹುದು?
ಏನು ಈ ಲಾಸ್ಟ್ ಮೆಸೇಜ್ ಅಂದ್ರ ಸರ, ಯುವಕರು ರಾಜಕೀಯಕ್ಕೆ ಬರೋದು ಒಂದು ಗುರಿ ನಮ್ದು. ನಮ್ ಗುರಿ ಏನಪ್ಪಾ ಅಂದ್ರೆ ಯುವಕರೆಲ್ಲರೂ ರಾಜಕೀಯಕ್ಕೆ ಬರ್ಬೇಕು. ಯುವಕರು ಕೆಲವು ಎಷ್ಟೋ ನಮ್ಮ ಎಷ್ಟೋ ರಾಜಕೀಯಲ್ಲಿ ನಮ್ ಬಿಜಾಪುರದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಯುವಕರು, ಯುವತಿಯರು ಒಬ್ಬರಿಗೆ ಯಾವುದೇ ಸರ್ಕಾರಿ ಜಾಬ್ ಇಲ್ಲ ದುಡಿಲತ್ತಾರ. ಯಾವುದೂ ಜಾಬ್ ಇಲ್ಲ. ಯಾರು ಯಾರು ಎಚ್ಚೆತ್ಕೊಳ್ಬೇಕು ಹೇಳ್ರಿ, ನೀವೇ ಹೇಳ್ರಿ. ಯುವಕರು ಓಡಾಡಿ ಮಾಡ್ತಾರೆ. ಬರ್ತಕ್ಕಂತ ಗ್ರಾಮ ಪಂಚಾಯತ್ಗಳಲ್ಲಿ ಏಳೇಳು ಕೋಟಿ, ಎಂಟೆಂಟು ಕೋಟಿ ಒಂದು ಅವಧಿಯಲ್ಲಿ ಬರ್ತೈತೆ ಅಂದ್ರ ಅವ್ರ ರೊಕ್ಕ ಏನ್ ಮಾಡಾಕತ್ತಾರ? ಏನಿಲ್ಲ, ಏನೂ ಗೊತ್ತಿಲ್ಲ ಯಾರಿಗಿ. ಯುವಕರಿಗೆ ಎಲ್ಲಾರು ಕೂಡಿ ಈ ಸಲ ಗ್ರಾಮ ಪಂಚಾಯತಿ ಅಲ್ಲಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯುವಕರಿಗೆ ಹೆಚ್ಚು ಅವಕಾಶ ಮಾಡಿ ಕೊಡ್ರಿ ಅಂತೇಳಿ ನಾ ಎಲ್ಲಾ ಕರ್ನಾಟಕ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊತೇವೆ.
ಈಗ ಪೇರೆಂಟ್ಸ್ ಅದು ಎಲ್ರು ಇದ್ದಾರೆ, ಅವರು ರಾಜಕೀಯ ಬಿಟ್ಟು ಓದಿ ಕಲಿಯೋದು ಮತ್ತು ಚಲೋ ಜಾಬ್ ತಗೋ ಅಂತ ಹೇಳ್ತಾರೆ. ಆ ಪೇರೆಂಟ್ಸ್ ಏನ್ ಹೇಳ್ಬೇಕು?
ನೋಡ್ರಿ, ರಾಜಕೀಯ ಮಾಡತ್ ಹೇಳಿ ಸಾಲಿ ಕಲಿಯೋರು ಇದ್ರು ರಾಜಕೀಯ ಮಾಡ್ಬೇಕಂತ ಯಾವ್ದೇ ಇಲ್ಲ. ರಾಜಕೀಯ ಮಾಡೋರು ಸಾಲಿ ಕಲಿಬಾರ್ದಂತಿಲ್ಲ. ಅವ್ರ ಮನಸ್ಸಿಂದ ಜನರ ಸೇವೆ ಮಾಡ್ಬೇಕಾದ್ರ ರಾಜಕೀಯಕ್ಕೆ ಬರ್ರಿ. ಜನರ ಆಸ್ತಿಗಳನ್ನು, ಜನರ ದುಡ್ಡುಗಳನ್ನು, ಬರ್ತಕ್ಕಂತ ಸರ್ಕಾರದ ದುಡ್ಡುಗಳನ್ನು ಪಡ್ಕೋಬೇಕಂತ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ. ರಾಜಕೀಯ ಯಾಕೆ ಬರ್ಬೇಕಂದ್ರ ಒಂದ್ ಜನ ಅದೊಂದು ಹುದ್ದೆ ರೀ. ಈಗ ನಮ್ದು ಒಂದು ದುಡಿದು ಒಂದು ನೌಕರಿ ಮಾಡ್ಬೇಕಾದ್ರ ಅದೊಂದು ನಮ್ ಒಬ್ಬ ಎಲ್ಲಾರಿಗೂ ಒಂದೇ ತರ ಇಲ್ಲ. ಐದು ಬಟ್ಟೆ ಯಾವ ಸಮ ಇಲ್ಲ. ಎಲ್ಲಾರ್ದು ಒಂದೇ ತರ ನಮ್ಗ ನಾಲೆಜ್ ಇರಲ್ಲ. ನಾವ್ ಒಬ್ಬರು ರಾಜಕೀಯನೂ ಮಾಡ್ಬೋದು, ಒಬ್ಬೊಬ್ರು ಕಾಲೇಜು ಕಲಿಬಹುದು. ಅವ್ರ ಅವ್ರಿಗೆ ಬರ್ತಕ್ಕಂತ ಅವ್ರ ತಮ್ಮ ಮನಸ್ಸಿಗೆ ಏನೈತಿ ಅದು ಮಾಡ್ಲಿ. ಆದ್ರೆ ಅತಿ ಹೆಚ್ಚಿನ ಬಾರಿ ಈಗ ಬಾಳ ಅಂದ್ರ ಬಾಳ ಯುವಕರ ಅನಕ್ಷ ಅವ್ರು ಎಷ್ಟೋ ಟ್ಯಾಲೆಂಟ್ ಇದ್ರು ಒಂದ್ ಜಾಬ್ನು ಆಗತ್ತಿಲ್ಲ, ಸರ್ಕಾರದಿಂದ ಯಾವ್ದೂ ಆಗ್ತಿಲ್ಲ. ಪಾಪ ಅವರೆಲ್ಲ ಏನ್ ಮಾಡ್ಬೇಕು? ನಾ ಏನಂತೀನಿ, ಯುವಕರು ಎಲ್ಲಾರಿಗಂತೂ ನಿಂದ್ರಲಕ್ ಆಗಲ್ಲ. ಎಷ್ಟೋ ಜನ ಜನರ ಸೇವೆ ಮಾಡ್ಬೇಕಂತ ಯಾರ್ಯಾರು ಓದಿರಲ್ಲ ಯುವಕರು ಎಲ್ಲಾರು ಇಲ್ಲ. ಈ ಬರ್ತಕ್ಕಂತ ಚುನಾವಣೆಗಳು ಎಲ್ಲಾರು ಕೂಡ ಒಗ್ಗಟ್ಟಾಗಿ ಈ ಚುನಾವಣೆ ಮಾಡಿ ಒಂದು ಅಭಿವೃದ್ಧಿಗೆ, ಒಂದು ಗ್ರಾಮ ಅಲ್ಲಿ, ಒಂದು ತಾಲೂಕಲ್ಲಿ, ಒಂದು ಜಿಲ್ಲಾ ಅಲ್ಲಿ ಅಭಿವೃದ್ಧಿಗೋಸ್ಕರ ಯುವಕರನ್ನು ಗೆಲ್ಲಿಸಿ.
ಓಕೆ ಸರ್, ಧನ್ಯವಾದಗಳು.